ಪಿ ಎ ಕಾಲೇಜ್ ಪಿ ಎ ಪ್ರಥಮ ದರ್ಜೆ ಕಾಲೇಜು, ಸೆಂಟರ್ ಫಾರ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಮತ್ತು ಅಲೋಶಿಯಸ್ ಕಾಲೇಜಿನ ಪರವಾಗಿ ನಾವು ಇಲ್ಲಿ ನೆರೆದಿದ್ದೇವೆ. ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಪಿ ಎ ಕಾಲೇಜಿನ ಪಿ ಎ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರು ಡಾಕ್ಟರ್ ಸರ್ಫರಾಜ್ ಜೆ ಹಾಶಿಮ್ ಅವರಿದ್ದಾರೆ. ಅದೇ ರೀತಿ ಆ, ಆರಿಫ್ ಆ, ಸಹಾಯಕ ಪ್ರಾಧ್ಯಾಪಕರು, ಪಿ ಎ ಪ್ರಥಮ ದರ್ಜೆ ಕಾಲೇಜು, ವಾಣಿ ಮ್ಯಾಮ್ ಇವರು ಸಹಾಯಕ ಪ್ರಾಧ್ಯಾಪಕರು, ಪಿ ಎ ಪ್ರಥಮ ದರ್ಜೆ ಕಾಲೇಜು ಮತ್ತು ಸೋನಲ್ ಲೋಬೋ, Assistant Professor, Business Administration Department, Saint Aloysius College ಮತ್ತು ನನ್ನ ಹೆಸರು ಡಾಕ್ಟರ್ ಸೈಯದ್ ಅಮೀನ್ ಅಂತ, Dean Student Affairs, P Education Trust, Mangaluru. Yeah, deemed to be. So ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ನಾವೊಂದು ಕಾನ್ಫರೆನ್ಸ್, ಒಂದು ಸಮ್ಮೇಳನ ಇಟ್ಕೊಂಡಿದ್ದೇವೆ. ಇದು ಅಂತಾರಾಷ್ಟ್ರೀಯ ಸಮ್ಮೇಳನ. ಈ ಸಮ್ಮೇಳನವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ನಡೀಲಿಕ್ಕಿದೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಈಗ ಕೃತಕ ಬುದ್ಧಿಮತ್ತೆ ಏನಿದೆ, ಎಲ್ಲ ಫೀಲ್ಡ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಯೂಸ್ ಆಗ್ತಾ ಇದೆ. ಸೊ ಅಂದ್ರೆ ಯಾವ ಫೀಲ್ಡ್ ತಗೊಳ್ಳಿ, ನಾವು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ರಿಲೆವೆನ್ಸ್ ಏನಿದೆ ಅದು ಹೆಚ್ಚು ಕಡೆ ಯೂಸ್ ಆಗ್ತಾ ಇದೆ. ಸೊ ನಮ್ಮ ಏರಿಯಾಗಳು ನಾವು ತಗೊಳ್ತಾ ಹೋದ್ರೆ, ಫಾರ್ ಎಕ್ಸಾಂಪಲ್ ಈಗ ಫೈನಾನ್ಸ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಏನಿದೆ, ಮಾರ್ಕೆಟಿಂಗ್ ಏನಿದೆ, ಅದೇ ರೀತಿ ಫುಡ್ ಸೈನ್ಸಸ್ ಇರಲಿ, ಮತ್ತೆ ಕಂಪ್ಯೂಟರ್ ರಿಲೇಟೆಡ್ ಥಿಂಗ್ಸ್ ಇರಲಿ. ಈಗ ಕಂಪ್ಯೂಟರ್ ಅಲ್ಲಿ ನಾವೀಗ ನೋಡ್ತಾ ಇರುವುದು ಎಲ್ಲ ಹೆಚ್ಚಿನ ಥಿಂಗ್ಸ್ ಏನಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ನಡೀತಾ ಇದೆ. ಸೊ ಈಗಿನ ಆ, ಕಾಲಘಟ್ಟದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಕಡೆ ಅಪ್ಲೈ ಆಗ್ತಾ ಇರುವುದರಿಂದ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಇದರ ಮೇಲೆ ಇಡಬೇಕು ಎನ್ನುವಂತಹ ಉದ್ದೇಶದಿಂದ ಪಿ ಎ ಪ್ರಥಮ ಪ್ರಥಮ ದರ್ಜೆ ಕಾಲೇಜು ಮತ್ತು Centre for Management Studies and Research, P A College ಮತ್ತು Saint Aloysius deemed to be University, ಈ ಇವರೊಟ್ಟಿಗೆ ನಾವು ಒಟ್ಟಿಗೆ ಸೇರಿಕೊಂಡು ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಸೆಪ್ಟೆಂಬರ್ ಮಂತ್ ನಲ್ಲಿ ಲಾಂಚ್ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಆ, ಹಲವಾರು ಆ, ಏನು ಪ್ರೊಫೆಸರ್ಸ್ಗಳು ಮತ್ತೆ ಇಂಡಸ್ಟ್ರಿಗಳಿಂದ ಆ, ಇಲ್ಲಿ ವಿಚಾರ ಮಂಡನೆ ಆಗ್ಲಿಕ್ಕಿದೆ. ಅದೇ ರೀತಿ ಆ, ನಾವು ಆ, ಪ್ರಾಧ್ಯಾಪಕರಿಂದ, ಸಂಶೋಧಕರಿಂದ ಕೂಡ, ಅವರಿಂದ ಕೂಡ ನಾವು ಪೇಪರ್ಸ್ ಅನ್ನು ಇನ್ವೈಟ್ ಮಾಡ್ತಾ ಇದ್ದೇವೆ ಮತ್ತು ಅಲ್ಲಿ ವಿಚಾರ ಮಂಡನೆ ಮತ್ತು ಎಕ್ಸ್ಪರ್ಟ್ ಟಾಕ್ಸ್ಗಳು ನಡೆಯಲಿಕ್ಕಿದೆ. ಸೊ ಇದರ ಬಗ್ಗೆ ಆ, ಹೆಚ್ಚಿನ ವಿವರಗಳನ್ನು ನಾವೀಗ ಚರ್ಚಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇವೆ. ಮೊದಲನೇದಾಗಿ ನಾನು ಪಿ ಎ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೆ, ಯಾರೆಲ್ಲ ಪ್ರೊಫೆಸರ್ಸ್ ಇಲ್ಲಿ ಬರ್ತಾ ಇದ್ದಾರೆ ಮತ್ತೆ ಗೆಸ್ಟ್ ಯಾರೆಲ್ಲ ಇದ್ದಾರೆ ಅನ್ನುವಂತ ಬ್ರೀಫಿಂಗ್ ಸರ್ ನೀಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ.
ಡಾಕ್ಟರ್ ಅಮೀನ್ ಹೇಳಿದಾಗೆ ಸೆಪ್ಟೆಂಬರ್ ಇಪ್ಪತ್ತೇಳು ತಾರೀಕಿಗೆ ಪಿ ಎ ಪ್ರಥಮ ದರ್ಜೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್, ಅದಕ್ಕೆ ನಾವು Convergence two thousand twenty five ಅಂತ ಹೆಸರು ಕೊಟ್ಟಿದ್ದೇವೆ. International Conference on Artificial Intelligence for a Sustainable Future. So ಇದು ಯುನೈಟೆಡ್ ನೇಷನ್ಸ್ನ ಒಂದು ಗೋಲ್ಸ್ ಏನಿದೆಯೋ, ಎಸ್ ಡಿ ಜಿಸ್ ಅಂತ ನಾವು ಹೇಳ್ತೇವೆ, ಆ, ಅದರ ಒಂದು ಬೇಸಿಸ್ನ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್, ನಮ್ಮ ಪ್ರತಿಯೊಂದು ನಾವು ಏನು ಟ್ರ್ಯಾಕ್ಸ್ ಅನ್ನು ಈಗ ಮಾಡಿದ್ದೇವೋ, ಅದು ಆರ್ಗನೈಸೇಷನಲ್ ಬಿಹೇವಿಯರ್ ಇರ್ಬೋದು, artificial intelligence in marketing and consumer behaviour ಇರ್ಬೋದು, artificial applications in finance and fintech, artificial intelligence in food and dietetics, artificial intelligence in computer application, ಇದು ಎಲ್ಲವೂ ಒಂದು ಯುನೈಟೆಡ್ ನೇಷನ್ಸಿನ ಸ್ಪೆಸಿಫಿಕ್ ಗೋಲ್ಸ್, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗೆ ಒಂದು ಹೊಂದಾಣಿಕೆ ಆಗಿರುತ್ತದೆ. ಸೊ ಇದಕ್ಕೆ ಒಂದು ಮುಖ್ಯ ಭಾಷಣಕಾರರಾಗಿ ಪ್ರೊಫೆಸರ್ ಇಕ್ಬಾಲ್ ತೋನ್ಸೆ ಹವಲ್ದಾರ್ ಅವರು, Professor, College of Business Administration and President's Assistant for Strategy, Quality and Governance, Kingdom University, Bahrain, ಮತ್ತೆ doctor Sufi Anwar, Associate Dean, Westford H E, United Arab Emirates. ಇದು ಇಬ್ಬರು ಅಲ್ಲದೆ ಈ ಕಾರ್ಯಕ್ರಮ ಉದ್ಘಾಟನೆಗೆ ನಮ್ಮ ಮಂಗಳೂರು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆದ ಪ್ರೊಫೆಸರ್ ಪಿ ಎಲ್ ಧರ್ಮ ಅವರು ನಮ್ಮೊಂದಿಗೆ ಸೇರ್ಲಿಕ್ಕಿದ್ದಾರೆ ಹಾಗೂ ಯೂನಿವರ್ಸಿಟಿನ ಹಲವಾರು ಆ, ಅಧಿಕಾರಿಗಳು ನಮ್ಮೊಂದಿಗೆ ಇರಲಿಕ್ಕಿದ್ದಾರೆ. ಅದೇ ತರ ನಾವು ಈ ಒಂದು ಕಾರ್ಯಕ್ರಮವನ್ನು Saint Aloysius deemed to be ಯೂನಿವರ್ಸಿಟಿಯೊಟ್ಟಿಗೆ ಕೂಡ ಒಂದು ಜಾಯಿಂಟ್ ಆಗಿ ನಾವು ಮಾಡ್ತಿದ್ದೇವೆ. ಸೈಂಟ್ ಅಲೋಷಿಯಸ್ ಡೀಮ್ ಟು ಬಿ ಯೂನಿವರ್ಸಿಟಿಯ Honourable Vice Chancellor Doctor Praveen Martis ಅವರು ಕೂಡ ಈ ಉದ್ಘಾಟನಾ ಸಮಾರಂಭಕ್ಕೆ ಬರಲಿಕ್ಕಿದ್ದಾರೆ. ಅದೇ ತರ ಒಂದು ಈಗ ನಾವು ಏನು ಐದು ಟ್ರ್ಯಾಕ್ಸ್ ಮಾಡಿದೆವೋ, ಇದು ಎಲ್ಲದಕ್ಕೂ ಒಂದು ಎಕ್ಸ್ಪರ್ಟ್ಸ್ ಇರ್ತಾರೆ. ಅದು ಮಂಗಳೂರು ಯೂನಿವರ್ಸಿಟಿ ಇರ್ಬೋದು, ಸೈಂಟ್ ಅಲೋಷಿಯಸ್ ಇರ್ಬೋದು, ಮಣಿಪಾಲ್ದಿಂದ ಇರ್ಬೋದು. ಆ, ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಇಂಟರ್ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಕೂಡ ನಮ್ಮೊಂದಿಗೆ ಕೈ ಜೋಡಿಸಿದೆ.